ಆದರೆ ನೀವು ಹೇಮಾಳ ತಾಯಿ, ಪಾರ್ವತಮ್ಮ ವಿಮಲಾಳ ತಾಯಿ ಅಲ್ವಲ್ಲ? ಅವಳ ಹೆತ್ತ ತಾಯಿ ಆಗಿದ್ದಿದ್ರೆ ನಿಮ್ಮ ಮೋಸದ ಬಲೆಗೆ ಬೀಳ್ತಿರ್ಲಿಲ್ಲ. ಪಾರ್ವತಮ್ಮ ಆ ಬಲೆ ಬೀಸಲು ನಿಮಗೆ ಸಹಾಯ ಮಾಡಿದ್ಲಲ್ಲ, ಅವಳೇ ತಾಟಗಿತ್ತಿ, ನನಗ್ಯಾಕೆ ಅದು ಎಂದು ಪಟಪಟ ನುಡಿದು ಒಳಗೆ ಹೊರಟೋದ್ಲು. ಶೇಖರನು ಅತ್ತೆ ಸೊಸೆಯರ ವಾಗ್ವಾದ ಕೇಳಿ ಸುಮ್ಮನೆ ನಿಟ್ಟುಸಿರು ಬಿಟ್ಟು ಸೈಕಲ್ ತೆಗೆದುಕೊಂಡು ಮರು ಮಾತನಾಡದೆ ಹೊರಟು ಹೋದ್ನು. ಇದೊಂದು ಗಲಾಟೆಯನ್ನು ತಲೆಗೆ ಹಚ್ಚಿಕೊಳ್ಳದೆ ಬರವಣಿಗೆಯಲ್ಲಿ ಮಗ್ನರಾಗಿದ್ದ ನಾರಾಯಣಪ್ಪನವರು ಕಾಗದ ಬರೆದು ಮುಗಿಸಿ, ಹೇಮಾ ಒಂದು ಲೋಟ ನೀರು ತಾಮ ಎಂದು ಕರೆದಾಗ ಹದಿನಾರು ವರ್ಷದ ಚೆಲುವೆ ಹೇಮಾಳು ಲೋಟದಲ್ಲಿ ನೀರು ತಂದುಕೊಟ್ಲು. ಹೇಮಾ, ಏನು ಮಾತಾ ಏನು ಮಾಡ್ತಿದ್ಯಮ್ಮ? ನಾನೇ ತೋಟದಿಂದ ಹುಣಸೆಕಾಯಿ ತಂದು ಅದನ್ನು ಜಜ್ಜಿ ಮೆಣಸಿನಕಾಯಿ ಉಪ್ಪು ಸೇರಿಸ್ತಾ ಇದ್ದೆ ಎಂದು ಮುದ್ದು ಮುದ್ದಾಗಿ ನುಡಿದ್ಲು. ಓಹೋ ಬೇಷ್, ಎಷ್ಟು ದೊಡ್ಡ ಕೆಲಸ ಮಾಡಿಬಿಟ್ಟೆ ಪಾಪ, ಅದರ ಜೊತೆ ಸ್ವಲ್ಪ ನೆಲ್ಲಿಕಾಯಿಯನ್ನು ಸೇರ್ಸಮ್ಮ ಎಂದಾಗ, ಓಹೋ ಅಪ್ಪ ನಾನು ಮರ್ತೇ ಬಿಟ್ಟಿದ್ದೆ ತಾಳು ಎಂದು ಘನಕಾರ್ಯ ಸಾಧಿಸುವವಳ ಹಾಗೆ ಗಂಭೀರ ಮುಖಮುದ್ರೆ ಮಾಡಿಕೊಂಡು ಹೊರಟ್ಲು. ಅವಳು ಹೋದ ಕಡೆ ನೋಡುತ್ತಾ ನಾರಾಯಣಪ್ಪನವರು, ಆಹಾ ಎಂತಹ ಚಿನ್ನದಂತಹ ಮಕ್ಕಳು, ನನ್ನ ಪ್ರಬ್ದಾಬ್ದ ಒಬ್ಬ ಹುಚ್ಚ, ಒಬ್ಬಳು ಮೂರ್ಖಳು, ಎಷ್ಟು ಚಿನ್ನದ ಸಂಸಾರ ಹಣೆಬರಹ ಎಂದುಕೊಳ್ಳುತ್ತಾ ಕಾಗದ ಅಂಚೆಗೆ ಹಾಕಲು ಹೊರಟರು. ಮಧ್ಯಾಹ್ನ ಎಲ್ಲರೂ ಊಟವಾದ ಮೇಲೆ ರುಕ್ಮಿಣಿ ತನ್ನ ರೂಮಿನಲ್ಲಿ ಕುಳಿತು ಯಾವುದೋ ಪತ್ತೆದಾರಿ ಪುಸ್ತಕ ಓದೋದ್ರಲ್ಲಿ ತಲ್ಲೀನಳಾಗಿದ್ಲು. ಕಳ್ಳನು ಮನೆಗೆ ನುಗ್ಗಿದ ಸನ್ನಿವೇಶವನ್ನು ಲೇಖಕ ಬಹಳ ಚೆನ್ನಾಗಿ ವರ್ಣಿಸಿದನು. ಇದ್ದಕ್ಕಿದ್ದಂತೆ ರುಕ್ಮಿಣಿ ಅಕ್ಕ, ರುಕ್ಮಿಣಿ ಅಕ್ಕ ಎನ್ನುವ ಧ್ವನಿ ಅವಳನ್ನು ಬೆಚ್ಚಿ ಬೀಳುವಂತೆ ಮಾಡಿತು. ಆದರೆ ಅವಳು ಹೊರಗೆ ಧೈರ್ಯ ತೋರಿಸುತ್ತಾ, ಯಾರದು ರುಕ್ಮಿಣಿ ರುಕ್ಮಿಣಿ ಅಂತ ಕರೆದುಕೊಳ್ಳೋರು? ಧೈರ್ಯ ಇದ್ರೆ ಎದುರಿಗೆ ಬರಬೇಕು. ಬಂದೆ ಅಕ್ಕ ಬಂದೆ ಎನ್ನುತ್ತಾ ಪ್ರತ್ಯಕ್ಷನಾದ ಮಾಧು. ಹೋ, ನೀವು ಮಹಾಶಯರು ಏನ್ ಬಂದ್ರಿ? ನಾಟಕದ ಪಾರ್ಟ್ ಮುಗಿಸಿ ಆಯ್ತಲ್ಲ, ಇನ್ನು ಯಾರ ತಲೆ ಮೇಲೆ ಕಲ್ಲು ಹಾಕುವ ಪಾರ್ಟ್ಗೆ ರಿಹರ್ಸಲ್ ಮಾಡೋಕೆ ಹೋಗಿದ್ರೇನೋ ಪಾಪ ಎಂದು ವ್ಯಂಗ್ಯವಾಗಿ ಹರಿತವಾದ ಮಾತಿನ ಬಾಣ ಬಿಟ್ಲು. ಅಕ್ಕ, ಸದ್ಯ ಬೇರೆ ನಾಟಕದ ಸಂದರ್ಭ ಬರಲಿಲ್ಲ. ನಮ್ಮ ಸುಭದ್ರಕ್ಕನ ಕೈಯಲ್ಲಿ ಸೂತ್ರದ ಗೊಂಬೆ ಆಟ ಆಡಿ ಬೇಜಾರಾಗಿ ಈಗ ಬಿಡಿಸಿಕೊಳ್ಳಲು ನಿನ್ನ ಆಶ್ರಯ ಕೇಳಿ ಬಂದರೆ ನೀನು ನನ್ನನ್ನು ದೂಷಿಸಿಬಿಟ್ಟಿಯಲ್ಲ ಅಂತ ನಾಟಕೀಯವಾಗಿ ನುಡಿದಿದ್ದನ್ನು ಕೇಳಿ ರುಕ್ಮಿಣಿಗೆ ನಗು ಬಂದಿತು. ಅವಳ ನಗುಮುಖ ನೋಡಿ ಮಾಧು, ಅಬ್ಬ ಗೆದ್ದೆ ರುಕ್ಮಿಣಿಯಕ್ಕನ ನಿನ್ನ ಪ್ರಸನ್ನ ಮುಖ ನೋಡಿ ಎಂದು ಕೈಜೋಡಿಸಿ ನಮಸ್ಕರಿಸಿದನು. ಸರಿ ಸರಿ, ಏನು ವಿಷಯ ತಾವು ಬಂದದ್ದು ತಿಳಿಸಿ. ಏನೂ ಇಲ್ಲ ಅಕ್ಕ, ಅವತ್ತು ಸುಭದ್ರಕ್ಕ ಸತ್ಯಾಪುರಕ್ಕೆ ಕರ್ಕೊಂಡು ಹೋಗೋಕೆ ಮುಂಚೆ ನನಗೇನು ಹೇಳಿದ್ಲು ಗೊತ್ತಾ? ನೋಡು ಮಾಧು, ನಮ್ಮ ಆನಂದ ಅಷ್ಟು ದೂರ ಪ್ರಯಾಣ ಮಾಡಲಾರ. ಹುಡುಗಿ ಕೂಡ ಆನಂದನ ಹಾಗೆ ಅರೆ ಹುಚ್ಚಳು ಆಗಿದ್ದಾಳಂತೆ. ಆದ್ದರಿಂದ ಆ ಹುಡುಗಿಯನ್ನು ಯಾರ ಕುತ್ತಿಗಾದರೂ ಕಟ್ಟುವ ಅರ್ಜೆಂಟ್ನಲ್ಲಿದ್ದಾರೆ. ನೋಡು, ಅನಾಯಾಸವಾಗಿ ಆನಂದನ ಮದುವೆ ಆಗುತ್ತೆ, ಅವನು ಆರೋಗ್ಯ ಸುಧಾರಿಸುತ್ತೆ ಕೂಡ. ಈ ಮದುವೆಯಿಂದ ಸುಮ್ಮನೆ ಆನಂದನ ಬ ಬದಲಿಗೆ ನೀನು ಬಂದು ಕುಳಿತರೆ ಸಾಕು, ಮುಂದಿನದು ನಾವು ನೋಡ್ಕೊಳ್ತೀವಿ ಎಂದರು. ಅದಕ್ಕೆ ನಾನು, ಅಲ್ಲ ಅಕ್ಕ, ಕಂತೆಗೆ ತಕ್ಕ ಬೊಂತೆ ಅಂದ ಮೇಲೆ ಆನಂದನನ್ನೇ ಕರ್ಕೊಂಡು ಹೋಗಿ ಆ ಹುಡುಗಿ ಮುಂದೆ ಕೂಡಿಸಿ, ಆಹಾ ಎಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ, ಅದು ಬಿಟ್ಟು ನನ್ನನ್ನು ಇದಕ್ಕೆಲ್ಲ ಸಿಕ್ಕಿಸಬೇಡಿ ಅಂತ ಹೇಳಿದೆ. ಆಗ ಅಕ್ಕ, ಅಲ್ವೋ ನಮ್ಮ ಸುಂದ್ರುಗೆ ಪ್ರಯಾಣ ಮಾಡೋಕ್ಕಾಗಲ್ಲ ಅಂತ ಹೇಳಲಿಲ್ವೇ, ನನಗೋಸ್ಕರ ಇಷ್ಟು ಉಪಕಾರ ಮಾಡು ಚಿನ್ನ ರನ್ನ ಅಂತ ಉಬ್ಬಿಸಿದ್ಲು. ಹೋಗ್ಲಿ, ನಂದೇನು ಗಂಟು ಹೋಗಬೇಕು ಎಂದು ಒಂದು ದಿನ ಹೋಗಿ ಬಂದರೆ ಏನಾಗುತ್ತೆ ಅಂತ ಹೋದರೆ ನಾನು ನೋಡಿದ್ದೇನು, ಆಹಾ ಒಳ್ಳೆ ಲಕ್ಷ್ಮಿ ಆಗಿರೋ ಹುಡುಗಿಯ ಕತ್ತು ಕುಯ್ಯಲು ನನ್ನನ್ನು ಆಯುಧವನ್ನಾಗಿ ಮಾಡಿಕೊಂಡು ಅಕ್ಕನ ಮೇಲೆ ಎಷ್ಟು ಸಿಟ್ಟು ಬಂದಿತು ಗೊತ್ತಾ? ಆದರೆ ತಡೆದುಕೊಂಡು ರುಕ್ಮಿಣಿ ಅಕ್ಕ ತಡೆದುಕೊಂಡೆ. ಅವನ ಉದ್ವೇಗಪೂರಿತವಾದ ಮಾತುಗಳನ್ನು ತಡೆಗಟ್ಟುತ್ತಾ ರುಕ್ಮಿಣಿ, ಅದು ಸರಿ ಮಾದು, ಈಗ ಹೋಗಿ ಬಂದಾಯಿತು. ಹುಡುಗಿಯ ಬಲಿಪೀಠ ಸಿದ್ಧವಾದ ಮೇಲೆ ಪಶ್ಚಾತ್ತಾಪಪಟ್ಟು ಪ್ರಯೋಜನವೇನು? ರುಕ್ಮಿಣಿ ಅಕ್ಕ, ನೀನೇ ಇದಕ್ಕೆ ಪರಿಹಾರ ಹುಡುಕಬೇಕು. ಹೇಗಾದರೂ ಮಾಡಿ ಅವರುಗಳಿಗೆ ಸತ್ಯ ಸಂಗತಿ ತಿಳಿಸಿ ಈ ಮದುವೆ ನಿಲ್ಲಿಸುವಂತೆ ಮಾಡಿಬಿಡು ನೋಡೋಣ. ಅಯ್ಯೋ ಮಹಾನೀಯ, ಸತ್ಯ ಸಂಗತಿ ತಿಳಿಸಿದರೂ ಏನೂ ಪ್ರಯೋಜನ. ಅವರ ಚಿಕ್ಕಮ್ಮ ಹೀಗೆ ಇನ್ಯಾವುದಾದರೂ ಗತಿಗೆಟ್ಟ ವರಕ್ಕೆ ಗಂಟು ಹಾಕಿಬಿಡ್ತಾಳೆ. ಇಷ್ಟು ಮಾತ್ಯಾಕೆ, ನೀನೇ ಆ ಹುಡುಗಿಯನ್ನು ಮದುವೆ ಆಗಿಬಿಡು. ಈ ಮಾತನ್ನು ಕೇಳಿದ ಕೂಡಲೇ ನಿಂತಿದ್ದ ಮಾಧು ಕುರ್ಚಿಯ ಮೇಲೆ ಸುಸ್ತಾದವನಂತೆ ಕುಕ್ಕರಿಸಿ, ಅಯ್ಯಪ್ಪ ಮದುವೆನೇ ನಾನಾಗೋಲ್ಲ, ನನಗೆ ಸಂಸಾರದ ಸಂಬಂಧವೇ ಬೇಡ. ಒಂದನೆಯದಾಗಿ ನನಗೆ ಹೆಂಡತಿಯನ್ನು ಸಾಕುವ ಚೈತನ್ಯವಿಲ್ಲ. ಎರಡನೆಯದಾಗಿ ನಾನು ದೇಶ ಸೇವೆ ಜನತಾ ಸೇವೆ ಮಾಡಬೇಕು. ಇವೆಲ್ಲಕ್ಕೂ ಈ ಮದುವೆ ಅಡ್ಡಿ, ಸಾಧ್ಯವೇ ಇಲ್ಲಮ್ಮ. ಆಹಾ, ಸಾಧ್ಯವಿಲ್ಲ ಅಲ್ವೇ? ಆಗ ಆ ಮಧುವಣಗನಾಗಿ ಹೋಗಿ ಕೂರಲು ನಾಚಿಕೆ ಆಗಲಿಲ್ಲ? ಈಗ ಆ ಪ್ರಶ್ನೆ ಎದುರಿಗೆ ಬಂದಾಗ ಹೇಳಿತನ ನಿನ್ನದೆಲ್ಲ ಬರೀ ಬಡಾಯಿ, ನನಗೆ ಗೊತ್ತು ನಿನ್ನ ಕೈಯಲ್ಲಾಗಲ್ಲ ಅಂತ. ಸರಿ ಮಹಾರಾಯ, ದಯಮಾಡಿಸು, ನಾನು ಹೇಗಾದರೂ ಮಾಡಿ ನೀನು ನಿಜವಾದ ವರನಲ್ಲ ಅಂತ ಹುಡುಗಿಗೆ ತಿಳಿಸಿ ಅವರ ತಂದೆಗೆ ತಿಳಿಸಲು ಏರ್ಪಾಡು ಮಾಡ್ತೇನೆ. ಸದ್ಯ ನೀನು ಆಚೆಗೆ ಹೊರಡು. ಅತ್ತಮ್ಮನ್ನೆಲ್ಲಾದರೂ ನಮ್ಮ ಈ ಹಂಚಿಕೆ ಕೇಳಿಸಿಕೊಂಡ್ರೆ ಆಕಾಶ ಪಾತಾಳ ಒಂದು ಮಾಡಿಬಿಡ್ತಾರೆ.
ಇಲ್ಲ ಅಕ್ಕ, ಆ ಭಯವಿಲ್ಲ. ಸುಭದ್ರಕ್ಕ ನಿದ್ರಾಲೋಕದಲ್ಲಿ ತಲ್ಲೀನಳಾಗಿ ಬಿಟ್ಟಿದ್ದಾಳೆ. ಆದರೆ ಇಲ್ಲೊಂದು ಹೆಗ್ಗಣ ಮಾತ್ರ ಆಗಿನಿಂದಲೂ ಹೊಂಚು ಹಾಕ್ತಾ ಇದ್ದೆ. ತಾಳು, ಎಳ್ಕೊಂಡು ಬರ್ತೀನಿ ಅಂತ ಒಂದೇ ಉಸಿರಿಗೆ ಹೊರದಾರಿ ಬಾಗಿಲು ಸಂದಿಯಿಂದ ಮಾತುಗಳನ್ನು ಕೇಳಿಸುತ್ತಿದ್ದ ಹೇಮಾಳನ್ನು ಎಳೆದುಕೊಂಡು ಬಂದ. ಅವಳನ್ನು ನೋಡಿ ರುಕ್ಮಿಣಿ ತಿರಸ್ಕಾರದಿಂದ, ಥೂ, ನಿನ್ನ ಕೆಟ್ಟ ಬುದ್ಧಿಯಿಂದ ಮುಂದೆ ಯಾವ ಸಂಸಾರವನ್ನು ಹಾಳು ಮಾಡ್ತೀಯೋ ಕಣೆ. ಗಂಡನ ಮನೆಗೆ ಹೋಗಲು ಹುಡುಗಿ ಕದ್ದು ಕೇಳುವ ಹಾಸ್ಯ ಕಲಿತುಕೋ, ಬಹಳ ಚೆನ್ನಾಗಿದೆ ಎಂದ್ಲು. ಮಾಧು ಕಡೆ ತಿರುಗಿ, ಮಾಧು, ಹೇಗೋ ಅತ್ತಮ್ಮ ಹೇಮಾಳನ್ನು ನಿನಗೆ ಕೊಡಬೇಕೆಂದಿರುವವರು, ಬಂದುಬಸ್ತಾಗಿ ಇಡದಿದ್ರೆ ನಿನ್ನನ್ನು ಹರಾಜಾಕ್ತಾಳೆ. ಅಬ್ಬಾ, ಇವಳನ್ನು ನಾನು ಆಗ್ತೀನಿ ಅಂತ ಯಾರು ಹೇಳಿದ್ರು? ಓಹೋಹೋ ಅಂತ ಜೋರಾಗಿ ನಕ್ಬಿಟ್ನು. ಹೋಗೋ, ನೀನಾಗ್ಲಿಲ್ಲ ಅಂತ ಯಾರು ಹೇಳ್ತಾರೆ? ಈಗ ನಿಮ್ಮಿಬ್ಬರು ಮಾತನಾಡಿದ್ದೆಲ್ಲ ಅಮ್ಮನಿಗೆ ಹೇಳ್ತೀನಿ ಎಂದು ಅಲ್ಲಿಂದ ಹೊರಟ್ಲು. ವೆಂಕಟೇಶನವರು ಸ್ವಲ್ಪ ಸ್ವಲ್ಪ ಚೇತರಿಸಿಕೊಳ್ಳತೊಡಗಿದರು. ಆದರೆ ಎದ್ದು ಓಡಾಡುವ ಆಸೆ ಸದ್ಯದಲ್ಲಿ ಪಡುವ ಹಾಗಿರಲಿಲ್ಲ. ಅವರನ್ನು ಉಪಚರಿಸುವ ಸಕಲ ಭಾರವನ್ನು ವಿಮಳಾಳು ಹೊತ್ತುಕೊಂಡಿದ್ಲು. ಪಾರ್ವತಮ್ಮ ಹತ್ತಿರ ಬಂದಾಗಲೆಲ್ಲ, ಅಯ್ಯೋ ಏನು ಅಂದರೆ ನಿಮ್ಮ ಗತಿ ಹೀಗಾಯಿತಲ್ಲ, ಮುಂದೆ ನಮ್ಮ ಗತಿ ಏನು ಎಂದು ಮೊದಲನೇ ಮೊದಲೇ ನೊಂದಿರುವ ಅವರ ಮುಂದೆ ಆಡಿ ವೆಂಕಟೇಶನವರು ಮನಸ್ಸನ್ನು ಇನ್ನೂ ಅಧೈರ್ಯಗೊಳ್ಳುವಂತೆ ಮಾಡ್ತಿದ್ರು. ಒಂದಿನ ಸುಬ್ಬಣ್ಣನವರು ತಡೆಯದೆ ಅಂದ್ಬಿಟ್ರು, ಪಾರ್ವತಮ್ಮ, ನೀವು ಪದೇ ಪದೇ ಹೀಗೆ ಮಾತನಾಡಿ ಅವನಿಗೆ ಅಧೈರ್ಯ ಹೆಚ್ಚಿಸಬಾರ್ದು. ಹಣೆಯಲ್ಲಿ ಬರೆದದ್ದು ಅನುಭವಿಸಲೇಬೇಕು. ಆಡಿ ತೋರಿಸುವುದರಿಂದ ಪ್ರಯೋಜನವಿಲ್ಲ. ಅಯ್ಯಯ್ಯೋ, ನೀವು ಹೇಳಬಹುದು, ಆದರೆ ನನ್ನ ಸಂಕಟ ನಿಮಗೇನು ಗೊತ್ತು? ಮಕ್ಕಳು ಇನ್ನೂ ಸಣ್ಣವರು ಎಂದು ಶುರು ಮಾಡುತ್ತಿದ್ದುದನ್ನು ನೋಡಿ ವೆಂಕಟೇಶನವರು ಪಾರ್ವತಮ್ಮ ತನ್ನ ಬಳಿಗೆ ಬರುವುದನ್ನು ಇಷ್ಟಪಡುತ್ತಲೇ ಇರಲಿಲ್ಲ. ಪಾರ್ವತಮ್ಮ ದೇವಸ್ಥಾನಕ್ಕೆ ಪೂಜೆಗೆ ಹೊರಟು ಹೋದ ಸಂದರ್ಭ ನೋಡಿಕೊಂಡು ವೆಂಕಟೇಶನವರು ಸುಬ್ಬಣ್ಣನವರೊಡನೆ, ಸುಬ್ಬಣ್ಣ, ನನ್ನ ಉಸಿರು ಇರುವಾಗಲೇ ವಿಮಳಾಳ ಮದುವೆ ಮಾಡಿ ಮುಗಿಸ್ಬಿಡ್ತೇನೆ. ನಿಶ್ಚಿತಾರ್ಥ ಆದಷ್ಟು ಜಾಗ್ರತೆ ಮಾಡಿಕೊಂಡು ಹೋಗಲು ಕಾಗದ ಬರೆಯಪ್ಪ ಎಂದರು. ಅದಕ್ಕೆ ಸುಬ್ಬಣ್ಣನವರು, ನೋಡು ವೆಂಕಟೇಶು, ನೀನು ಮೊದಲು ಹುಷಾರಾಗಿ ಎದ್ದು ಬಿಡು, ನಂತರ ಸಮಾಧಾನವಾಗಿ ಎಲ್ಲವನ್ನು ಮುಗಿಸೋಣ. ಮದುವೆಯನ್ನು ಆತುರದಿಂದ ದುಡುಕಿ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ಈಗೇನು ಮಹಾವಿಮಳಾಳಿಗೆ ಆಗಿರುವ ವಯಸ್ಸು, ಸ್ವಲ್ಪ ತಡೆದು ಮಾಡಿದ್ರೆ ತಪ್ಪೇನಿಲ್ಲ. ಹಾಗಲ್ಲ ಸುಬ್ಬಣ್ಣ, ಮನೆ ಪರಿಸ್ಥಿತಿ ನಿನಗೆ ತಿಳಿದೇ ಇದೆ. ವರದಕ್ಷಿಣೆ ಆಸೆ ಪಡೆದೆ ಹುಡುಗಿಯನ್ನು ಮೆಚ್ಚಿ ಆಗಲು ಮುಂದೆ ಬಂದಿರುವುದು ನಮ್ಮ ಪುಣ್ಯ ವಿಶೇಷ. ಅವರುಗಳಿಗೇನೋ ಮದುವೆ ಅರ್ಜೆಂಟಾಗಿ ಮಾಡಿಕೊಡ್ಬೇಕಂತೆ, ಇಲ್ದಿದ್ರೆ ಬೇರೆ ಕಡೆ ನೋಡ್ಕೊಳ್ತೀವಿ ಅಂತ ಕಾಗದ ಬರೆದಿದ್ದಾರೆ ಎಂದು ಪಾರ್ವತಿ ಹೇಳ್ತಿದ್ಲು. ಇಂತಹ ವರವನ್ನು ಕಳೆದುಕೊಳ್ಬೇಕಾಗುತ್ತಲ್ಲಪ್ಪ, ನೀನೇ ಹೇಳು ಎಂದರು.
ಆ ಮಾತಿಗೆ ಸುಬ್ಬಣ್ಣ, ವೆಂಕಟೇಶು, ಅದೇನೋ ನನಗೆ ಆ ಸಂಬಂಧ ಅಷ್ಟು ಹಿತವಾಗಿ ಕಾಣ್ತಾ ಇಲ್ಲ. ನನ್ನ ಮನಸ್ಸಿನಲ್ಲಿ ಯಾಕೋ ಅನಿಸುತ್ತೆ ನಮ್ಮ ವಿಮಲ ಆ ಮನೆಯಲ್ಲಿ ಸುಖವಾಗಿರಲಾರಳು ಅಂತ ಭಾವನೆಯಾಗುತ್ತೆ. ಯಾಕೆ ಹಾಗೆ ನನ್ನ ಆತ್ ಅಂತರಾತ್ಮ ನುಡಿಯುತ್ತೋ ನನಗೆ ಆಶ್ಚರ್ಯ. ಅದಕ್ಕೆ ನಾನು ದುಡುಕೋದು ಬೇಡ. ಅವರುಗಳ ವಿಷಯವನ್ನು ನಿಧಾನವಾಗಿ ವಿಚಾರಿಸಿ ತಿಳಿದು ನೋಡೋಣ ಅನಿಸುತ್ತೆ. ಇಷ್ಟರ ಮೇಲೆ ನಿನ್ನಿಷ್ಟ ಅಪ್ಪ ಅಂದರು. ನೋಡು ಸುಬ್ಬಣ್ಣ, ನಿಶ್ಚಿತಾರ್ಥದ ದಿನ ನೀನೂ ಇರು, ಎಲ್ಲ ಸೂಕ್ಷ್ಮವಾಗಿ ವಿಚಾರಿಸು. ಆ ನಂತರ ಮದುವೆ ಏರ್ಪಾಡ್ತಾನೆ, ಎಲ್ಲ ನಿನ್ನ ಜವಾಬ್ದಾರಿ ತಾನೆ. ಇಷ್ಟು ಮಾತನಾಡಿ ಸುಸ್ತಾದವರಂತೆ ಕಣ್ಮುಚ್ಚಿ ಮಲಗಿದ್ರು. ಅಷ್ಟೊತ್ತಿಗೆ ವಿಮಲಾ ಕಾಫಿ ತಂದ್ಲು. ಕಾಫಿ ಕುಡಿದು, ತಾಯಿ ನಾನು ಬರ್ತೀನಮ್ಮ, ಅಪ್ಪನನ್ನು ಚೆನ್ನಾಗಿ ನೋಡ್ಕೋ ಎಂದು ಹೇಳಿ ಹೊರಡಲು ಎದ್ದು ನಿಂತರು. ನಿಶ್ಚಿತಾರ್ಥದ ದಿನ ಎಲ್ಲ ಏರ್ಪಾಡು ನೋಡಿಕೊಳ್ಳುವ ಜವಾಬ್ದಾರಿ ಸುಬ್ಬಣ್ಣನವರ ಹೆಗಲ ಮೇಲೆ ಬಿದ್ದಿತು. ರುಕ್ಮಿಣಿ ವಿಮಲಾಳೊಡನೆ ಏಕಾಂತವಾಗಿ ಸ್ಪಂದಿಸಲು ಪ್ರಯತ್ನ ಪಟ್ಲು. ಆದರೆ ಸಾಧ್ಯವಾಗಲೇ ಇಲ್ಲ. ಏಕೆಂದರೆ ಹೇಮಾಳು ಆ ದಿನ ಹೊಂಚಿ ಕೇಳಿದ್ದ ವಿಷಯವನ್ನೆಲ್ಲ ತಾಯಿ ಬಳಿ ಹೇಳಿದ್ದರಿಂದ ಸುಭದ್ರಮ್ಮ ರುಕ್ಮಿಣಿಯ ಮೇಲೆ ಬಲವಾದ ನಿಗಾ ಇಟ್ಟಿದ್ರು. ವಿಧಿ ಇಲ್ಲದೆ ರುಕ್ಮಿಣಿ ತನ್ನೆಲ್ಲ ತಳಮಳಗಳನ್ನು ಸುಮ್ಮನಾದಳು. ಒಂದೆರಡು ಬಾರಿ ಸುಬ್ಬಣ್ಣನವರಿಗಾದರೂ ವಿಷಯ ತಿಳಿಸಲೇ ಎಂದುಕೊಂಡ್ರು. ಆದರೆ ಅವರ ಸ್ವಭಾವ ಹೇಗೋ ಅವರು ಪಾರ್ವತಮ್ಮನ ಹಂಚಿಕೆಯಲ್ಲಿ ಪಾಲುದಾರರಾಗಿದ್ದಾರೆ ಎನ್ನುವ ಸಂಶಯದಿಂದ ಅವರೊಡನೆ ಮಾತನಾಡುವುದು ಬೇಡವೆಂದು ಸುಮ್ಮನಾದಳು. ನಿಶ್ಚಿತಾರ್ಥವು ಸಂಭ್ರಮದಿಂದಲೇ ಮುಗಿಯಿತೆನ್ನಬಹುದು. ಸುಬ್ಬಣ್ಣನವರು ಒಂದೆರಡು ಬಾರಿ ಹಿರಿಯ ಮಗ ಶೇಖರನ ಬಗ್ಗೆ ವಿಚಾರಿಸಿದರು. ಅದಕ್ಕೆ ನಾರಾಯಣಪ್ಪನವರು ಅವನಿಗೆ ರಜೆ ಇಲ್ಲ, ಆದ್ದರಿಂದ ಬರಲಿಲ್ಲವೆಂಬುದಾಗಿ ಹೇಳಿ ಜಾರಿಕೊಂಡ್ರು. ಇನ್ನೇನು ಸುಂದ್ರೂನ ವರ, ಆತನು ಬರಲೇಬೇಕೆಂಬ ನಿರ್ಬಂಧವೇನೂ ಇಲ್ಲ. ಆದ್ದರಿಂದ ವಿಷಯ ಅಲ್ಲಿಗೆ ನಿಂತಿತು. ನಿಶ್ಚಿತಾರ್ಥ ಮುಗಿದ ಮೇಲೆ ಸುಭದ್ರಮ್ಮ ನಿರಾಳವಾಗಿ ಉಸಿರಾಡಿದ್ರು. ರುಕ್ಮಿಣಿಯ ಮೇಲಿನ ಬಂಧನ ಕಡಿಮೆ ಮಾಡಿದ್ರು. ಕರಾಯ ಮುಗೀತು, ಇನ್ನು ಇವಳೇನು ಮಾಡಲು ಸಾಧ್ಯ ಎನ್ನುವ ಧೋರಣೆ. ಎಲ್ಲರೂ ಊಟಕ್ಕೆ ಕುಳಿತ ಸಮಯ ಸಾಧಿಸಿ ರುಕ್ಮಿಣಿ ಮೆಲ್ಲನೆ ವಿಮಲಾ ಇರುವ ಸ್ಥಳಕ್ಕೆ ಬಂದು ಪ್ರೀತಿಯಿಂದ ಅವಳ ಕೈ ಹಿಡಿದು, ವಿಮಲಾ, ನಾನೊಂದು ವಿಷಯ ತಿಳಿಸ್ತೀನಿ ನಿನಗೆ, ಧೈರ್ಯದಿಂದ ಎದುರಿಸ್ತೀಯಾ ಎಂದ್ಲು. ಅವಳು ಅಷ್ಟು ಪ್ರೀತಿಯಿಂದ ಮಾತನಾಡಿಸುವುದನ್ನು ನೋಡಿ ವಿಮಲಾಳಿಗೂ ಅವಳ ಬಗ್ಗೆ ಹಿತವಾಗಿ, ಅಕ್ಕ ಖಂಡಿತವಾಗಿ ಮಾಡ್ತೇನೆ ಎಂದ್ಲು. ವಿಮಲಾ, ನೀನು ಈ ಮದುವೆಗೆ ಖಂಡಿತ ಒಪ್ಪಬೇಡ. ಈ ಮಾತನ್ನು ಕೇಳಿ ಆಶ್ಚರ್ಯದಿಂದ ಕಣ್ಣರಳಿಸಿ, ಯಾಕೆ ಅಕ್ಕ? ವಿಮಲಾ, ಈ ಮದುವೆ ಬರೀ ಮೋಸದ ಜಾಲ. ನಿನಗೆ ತೋರಿಸಿದ ವರ ನಿನ್ನ ಗಂಡನಾಗುವವನಲ್ಲ, ಬೇರೆ, ಅವನು ಬೇರೆ. ಈಗ ನಿನ್ನ ಮದುವೆ ಆಗುವವನು ನನ್ನ ಮೈದುನ, ಹರೆ ಹುಚ್ಚ. ಖಂಡಿತ ನೀನು ಈ ಮದುವೆಗೆ ಒಪ್ಪಬೇಡ. ಈ ಮಾತುಗಳನ್ನು ಕೇಳಿದ ವಿಮಲಾ ದಿಗುಡಗೊಂಡ್ಲು.
ಈ ಮಾತುಗಳು ಅವಳಿಗೆ ವಿಚಿತ್ರವಾಗಿ ತೋರಿ ತೋರಿತು. ಅದನ್ನು ನಂಬಲು ಕೂಡ ಇಚ್ಛೆಯಾಗಲಿಲ್ಲ. ಅಕ್ಕ, ಖಂಡಿತ ನೀವು ಹೇಳುವ ಮಾತು ತಮಾಷೆಯಾಗಿದೆ. ಹಾಗೆ ಮೋಸವಾಗಿದ್ರೆ ಸುಬ್ಬು ಮಾವ, ನನ್ನ ತಂದೆ, ಚಿಕ್ಕಮ್ಮ ಎಲ್ಲರೂ ಒಪ್ಪಿಕೊಳ್ತಿದ್ರಾ? ನಮ್ಮ ಚಿಕ್ಕಮ್ಮ ಅಂತೂ ನನಗೆ, ವಿಮಲಾ ನೀನು ಬಹಳ ಅದೃಷ್ಟವಂತೆ ಕಣೆ, ಒಳ್ಳೆ ದಿವ್ಯನಾದ ಗಂಡೇ ಸಿಕ್ಕಿತು ಎಂದು ನಾಚಿಕೆಯಿಂದ ಹೇಳಿ ಸುಮ್ಮನಾದ್ಲು. ಅವಳ ಮುಗ್ಧ ಮಾತುಗಳನ್ನು ಕೇಳಿ ರುಕ್ಮಿಣಿ, ಆಹಾ, ನಿಮ್ಮ ಚಿಕ್ಕಮ್ಮ ತಾನೇ ಹೊಗಳಿದ್ದು, ಆಕೆಯ ಈ ಮೋಸದ ಕೆಲಸ ಮಾಡಿ ಈಗ ಬೆಣ್ಣೆಯಲ್ಲಿ ಕೂದಲು ತೆಗೆದ ಹಾಗೆ ಮಾತನಾಡೋರು. ನೋಡು ವಿಮಲಾ, ನಿನ್ನ ಹಿತೈಷಿಯಾಗಿ ಹೇಳ್ತಿದ್ದೀನಿ, ನೀನು ಹೆದರಬೇಡ. ಈ ದಿನ ಸುಮ್ಮನಿರು. ನಾಳೆ ನಾವು ಹೋದ ಮೇಲೆ ನಿಮ್ಮ ತಂದೆಯವರ ಹತ್ತಿರ ನಾನು ಹೇಳಿದ ವಿಷಯ ತಿಳಿಸ್ಬಿಡು ಅಂತ. ನೀನು ಮಾತ್ರ ಯಾರೋ ಎಷ್ಟೇ ಬಲವಂತ ಮಾಡಿದರೂ ಒಪ್ಪಬೇಡ. ಇಷ್ಟು ಹೇಳಿ ಆತುರದಿಂದ ಹೊರಬಂದ್ಲು. ಆಗ ಅವಳಿಗೆ ಬಾಗಿಲ ಹಿಂದೆ ಯಾರೋ ಹೊಂಚಿ ಕೇಳುತ್ತಿದ್ದಾರೆಂದು ಖಚಿತವಾಯಿತು. ಏಕೆಂದರೆ ಅವಳಿಗೆ ಸೆರಗಿನ ತುದಿಯಲ್ಲಿ ಕಾಣಿಸಿತು. ಮಾರನೆಯ ದಿವಸದಿಂದಲೇ ಪಾರ್ವತಮ್ಮನು ವಿಮಲಾಳ ಬಗ್ಗೆ ಅತಿ ಪ್ರೀತಿಯನ್ನು ತೋರಿಸಲಾರಂಭಿಸಿದರು. ವಿಮಲಾ ತಂದೆಯ ಬಳಿ ಬಂದಾಗಲೆಲ್ಲ ಪಾರ್ವತಮ್ಮ, ವಿಮಲಾ, ನೀನು ಯಾಕಮ್ಮ ಅಷ್ಟು ತೊಂದರೆ ತಗೊಳ್ತೀ? ನಾನು ನಿಮ್ಮ ತಂದೆಯನ್ನು ನೋಡ್ಕೊಳ್ತೇನೆ. ಪಾಪ, ನೀನೆಷ್ಟು ದಿನ ಇಲ್ಲಿರ್ತಿ? ಇನ್ಮುಂದೆ ಮಾಡೋದು ಇದ್ದೇ ಇದೆ ಎನ್ನುತ್ತಾ ಅವಳನ್ನು ಆದಷ್ಟು ವೆಂಕಟೇಶನವರ ಬಳಿ ಹೋಗಲಾರದಂತೆ ತಡೆ ಆರಂಭಿಸಿದ್ಲು. ವಿಮಲಾಳು ತನ್ನ ಮನದಲ್ಲಿ ಕುದಿಯತೊಡಗಿದ್ದ ವಿಷಯವನ್ನು ತಂದೆಯ ಬಳಿ ತಿಳಿಸಲು ಸಾಧ್ಯವೇ ಆಗಲಿಲ್ಲ. ಮೊದಲೇ ನಾಚಿಕೆಯ ಪ್ರಕೃತಿಯ ಹುಡುಗಿ, ಅದು ಅಲ್ಲದೆ ಮದುವೆಯ ವಿಷಯ ಮಾತನಾಡೋದು ಹೇಗೆ? ಸಾಲದಕ್ಕೂ ಚಿಕ್ಕಮ್ಮನ ಸರ್ಪಗಾವಲು. ಅವಳಿಗೆ ಯಾರು ಆಪ್ತರಿದ್ದಾರೆ? ಕಡೆಗೊಮ್ಮೆ ಅವಳ ಮನಸ್ಸಿಗೆ ಬಂದ ಆಶಾರೇಖೆ ಹೊಳೆಯಿತು. ಸುಬ್ಬುಮಾವ ಅವರೊಡನೆ ಈ ವಿಷಯ ತಿಳಿಸಬಹುದೆಂದು ಅವಳ ಮನ ನುಡಿಯಿತು. ಯಾವಾಗಲೂ ಬರುತ್ತಿದ್ದ ಸುಬ್ಬುಮಾವ ನಿಶ್ಚಿತಾರ್ಥ ಆದ ಮೂರು ನಾಲ್ಕು ದಿನಗಳಾದರೂ ಬರಲಿಲ್ಲ. ಅದೇನು ಗ್ರಹಚಾರವೋ ಏನೋ. ವಿಮಲಾಳು ಅವರ ದಾರಿ ಕಾದು ಸೋತಳು. ಆದರೆ ಕಡೆಗೊಮ್ಮೆ ಅವರು ಬಂದಾಗ ಅವರ ಮುಖ ಕಳಹೀನವಾಗಿತ್ತು. ವೆಂಕಟೇಶನವರು ಅವರನ್ನು ನೋಡಿದ ಕೂಡಲೇ ಗಾಬರಿಯಿಂದ, ಏನೋ ಸುಬ್ಬು, ಏನು ಸಮಾಚಾರ, ಇದೇನು ಹೀಗಿದ್ದಿ ಎಂದಾಗ, ನೋಡೋ ವೆಂಕಟೇಶು, ನಮ್ಮ ವಿಶ್ವನು ಮೋಟಾರ್ ಸೈಕಲ್ ಮೇಲೆ ಹೋಗುತ್ತಿದ್ದಾಗ ಅಪಘಾತಕ್ಕೆ ಸಿಕ್ಕಿ ಆಸ್ಪತ್ರೆಯಲ್ಲಿದ್ದಾನೆ ಅಂತ ಟೆಲಿಗ್ರಾಮ್ ಬಂತು. ಅದಕ್ಕೆ ಅವನನ್ನು ನೋಡಲು ನಾನು ನಗರಕ್ಕೆ ಹೋಗಬೇಕಾಯಿತು. ಈಗ ಚೆನ್ನಾಗಿ ಮಾತನಾಡ್ತಿದ್ದಾನೆ, ಆದರೆ ಕಾಲಿಗೆ ತುಂಬ ಪೆಟ್ಟು ಬಿದ್ದಿದೆ. ಇನ್ನು ಅವನ ಕಾಲಿನ ಗತಿ ಏನು ಅನ್ನೋದೇ ಎನ್ನುವ ಕಳವಳ ಕಣಯ್ಯ. ಇರುವ ಒಬ್ಬ ಮಗನ ಗತಿ ಹೀಗಾದರೆ ನಾನು ಹೇಗೆ ತಡೆದುಕೊಳ್ಳಲಯ್ಯ? ನನ್ನ ಹೆಂಡತಿ ಮೊದಲೇ ರೋಗಿಷ್ಠೆ, ಈಗಂತೂ ಅವಳ ಗೋಳಾಟ ನೋಡಲಾರನಪ್ಪ ಎಂದು ತಮ್ಮ ಗೋಳನ್ನು ತೋಡಿಕೊಂಡಾಗ ಕೇಳುತ್ತಿದ್ದ ವಿಮಲಾಳಂತೂ ಬಿಕ್ಕಿ ಬಿಕ್ಕಿ ಅತ್ತೇ ಬಿಟ್ಲು.
ಕೇವಲ ಹತ್ತು ನಿಮಿಷ ಮಾತ್ರ ಕುಳಿತು ಸುಬ್ಬಣ್ಣನವರು ಗಡಿಬಿಡಿಯಿಂದ ಹೋದಾಗ ವಿಮಲಾ ತನ್ನ ದೌ ದೌರ್ಭಾಗ್ಯವನ್ನು ನಿಂದಿಸಿಕೊಳ್ಳದೆ ಮತ್ಯಾರನ್ನು ನಿಂದಿಸಬೇಕು? ಇದ್ದ ಒಂದು ದಾರಿಯೂ ಮುಚ್ಚಿ ಹೋಯಿತು. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ವಿಮಲಾ ಹೊರಳಾಡಿದಳು. ಕಡೆಗೊಮ್ಮೆ ಅವಳು ಧೈರ್ಯ ಮಾಡಿ ಚಿಕ್ಕಮ್ಮನಿಗೆ ಇರುವ ವಿಷಯ ತಿಳಿಸಿಬಿಡುವುದು. ಚಿಕ್ಕಮ್ಮ ಎಷ್ಟು ಪ್ರೀತಿಯಿಂದ ತನ್ನನ್ನು ನೋಡಿಕೊಳ್ತಾರೆ. ರುಕ್ಮಿಣಿ ಅಕ್ಕ ಹೇಳಿದ್ದನ್ನು ಚಿಕ್ಕಮ್ಮನ ಹತ್ತಿರ ಹೇಳೋದು ಬೇಡ, ನೇರವಾಗಿ ನಿಮ್ಮ ತಂದೆಯ ಬಳಿ ಹೇಳು ಅಂತ. ಪಾಪ ಚಿಕ್ಕಮ್ಮನಿಗೆ ಖಂಡಿತ ಅವರ ಮೋಸ ಮಾಡಿರೋದು ಗೊತ್ತಿಲ್ಲ. ರುಕ್ಮಿಣಿ ಅಕ್ಕ ತಿಳಿದುಕೊಂಡಿರುವ ಹಾಗೆ ಚಿಕ್ಕಮ್ಮ ನನಗೆ ಮೋಸ ಮಾಡಿ ಕಾಯಿಲೆ ವರನನ್ನು ತೋರಿಸಿಲ್ಲ ಪಾಪ ಅಂತ ತನ್ನಲ್ಲೇ ಯೋಚಿಸಿ ಚಿಕ್ಕಮ್ಮನೊಡನೆ ಹೇಳುತ್ತೇನೆ, ಅವರೇ ತಂದೆಯ ಬಳಿ ಹೇಳಲಿ. ತಂದೆಗೆ ಅವರುಗಳು ಮಾಡಿದ ಮೋಸ ತಿಳಿದರೆ ಎಷ್ಟು ಬೇಸರವಾಗಬಹುದಲ್ಲ ಅಂತ ನೆನೆದು ಅವಳ ಕಣ್ಣಲ್ಲಿ ನೀರು ಬಂತು. ಪಾಪ ಮೊದಲೇ ಕಾಯಿಲೆಯವರು ಅಂದ್ಕೊಂಡು ಕಳವಳ ಪಟ್ಕೊಂಡ್ಳು. ಮಾರನೆಯ ದಿನ ಬೆಳಗ್ಗೆ ಎದ್ದಾಗ ವಿಮಲಾಳ ಕಣ್ಣು ನಿದ್ರೆ ಇಲ್ಲದೆ ಕೆಂಪಾಗಿತ್ತು. ಅವಳನ್ನು ನೋಡಿದ ಪಾರ್ವತಮ್ಮ, ಇದೇನೇ ವಿಮಲಾ ಹೀಗಿದ್ದಿ? ಹೋ, ಈಗಾಗಲೇ ನಿನಗೆ ಗಂಡನ ಯೋಚನೆ ಏನೋ? ಇನ್ನೊಂದು ಹದಿನೈದು ದಿನ ಸುಮ್ಮನಿರು, ಈಗಲೇ ಇಷ್ಟು ಹಚ್ಕೊಂಡ್ರೆ ಹೇಗೆ ಎಂದು ಹಾಸ್ಯ ಮಾಡಿ ನಕ್ಕರು. ಅವರ ಮಾತು ಕೇಳಿ ವಿಮಲಾಳಿಗೆ ಸಂತೋಷವಾಯಿತು. ಛೇ, ಚಿಕ್ಕಮ್ಮ ಎಷ್ಟು ಪ್ರೀತಿಯಿಂದ ಮಾತನಾಡ್ತಾರೆ. ರುಕ್ಮಿಣಿ ಅಕ್ಕ ಹೇಳಿದ್ದು ಸುಳ್ಳಿರಬಹುದು. ಇಷ್ಟಕ್ಕೂ ಚಿಕ್ಕಮ್ಮ ಈ ತರಹದ ಮೋಸ ಮಾಡಿ ಏನು ಪಡಿಬಹುದು? ಮತ್ತೊಮ್ಮೆ ಅವಳ ಮನಸ್ಸು ಹೊಡೆದಾಡಿತು. ಕಡೆಗೊಮ್ಮೆ ಅವಳು ಇದ್ದ ಬದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ, ಚಿಕ್ಕಮ್ಮ, ನಾನು ಈ ಮದುವೆಗೆ ಒಪ್ಪೋದಿಲ್ಲ, ನನಗೆ ಇಷ್ಟವಿಲ್ಲ. ಅವಳ ಈ ಮಾತು ಕೇಳಿದ ಪಾರ್ವತಮ್ಮನಿಗೆ ಕೈಯಲ್ಲಿದ್ದ ಕಾಫಿ ಲೋಟ ಜಾರಿ ಬೀಳುವಂತಾಯಿತು. ಏನಂದೆ? ಈ ಮದುವೆಗೆ ಒಪ್ಪೋದಿಲ್ವೇ? ಯಾಕೆ ಒಪ್ಪೋದಿಲ್ಲ ಅನ್ನೋದಾದರೂ ಹೇಳು. ಇದೇನು ಹೀಗೆ ಮಾತಾಡೋದು? ಹುಡುಗಾಟವೆಂದುಕೊಂಡ್ಯಾ? ಅವರ ನಗುಮುಖ ಆಗಲೇ ಮರೆಯಾಗತೊಡಗಿತು. ಅದರ ಸ್ಥಳದಲ್ಲೇ ಆಕೆಯ ಸ್ವಾಭಾವಿಕವಾದ ಕೋಪದ ಮುದ್ರೆ ಜಾಗ ಮಾಡಿಕೊಳ್ಳತೊಡಗಿತು. ಆದರೂ ಕಪಟ ಸಮಾಧಾನವನ್ನು ತೋರಿಸುತ್ತಾ, ಅದೇನು ವಿಮಲ, ಇದ್ದಕ್ಕಿದ್ದ ಹಾಗೆ ಹೀಗೇಳ್ತೀಯ? ನಿಶ್ಚಿತಾರ್ಥ ಮುಗಿಯೋವರೆಗೂ ಸುಮ್ಮನಿದ್ದು ಈಗ ಏನಾಯಿತು? ಕಾರಣವೇನು? ನಿಶ್ಚಿತಾರ್ಥ ಮುಗಿದ ಮೇಲೆ ವಿಷಯ ನನಗೆ ಗೊತ್ತಾಯಿತು. ಹುಡುಗ ಅರೆ ಹುಚ್ಚನಂತೆ. ಅದು ಅಲ್ಲದೆ ಅವಳ ಮುಂದೆ ಮಾತನಾಡೋದಕ್ಕೆ ಬಿಡದೆ ಪಾರ್ವತಮ್ಮ ಕೋಪದಿಂದ, ಯಾರೇ ನಿನಗೆ ಹೇಳ್ದವರು? ಹುಡುಗ ಮನ್ಮಥನಂತೆ ಇದ್ದಾನೆ, ಚೆನ್ನಾಗಿರುವ ವರನಿಗೆ ಇಲ್ಲದೊಂದು ಹೇಳ್ತೀಯಾ? ಇದೆಲ್ಲ ಯಾರದೋ ಕಿತಾಪತಿ ಇರಬೇಕು. ಇಲ್ಲ ಚಿಕ್ಕಮ್ಮ, ಅವರು ನಮಗೆ ಮೋಸ ಮಾಡಿದ್ದಾರಂತೆ, ವರ ಅವನಲ್ವಂತೆ. ಸಾಕು, ಬಾಯಿ ಮುಚ್ಚೆ, ನೀನು ಮಿತಿಮೀರಿಬಿಟ್ಟೆ. ನಿನ್ನ ಮದುವೆಯ ವಿಷಯ ಮಾತನಾಡಲು ನಿನಗೆ ನಾಚಿಕೆ ಆಗಲ್ವೇನು? ಗಂಡು ಬೀರಿ, ನಮಗೆಲ್ಲ ಕೇಳಿ ಮಾಡಿದರೇನು ಮದುವೆ? ದೊಡ್ಡವರು ಒಪ್ಪಿ ಮಾಡಿದ ಮೇಲೆ ಆಯಿತು. ಈಗ ನಾವು ಸಂಸಾರ ಮಾಡ್ಕೊಂಡಿಲ್ವೇ? ನಿನಗೇನು ಕೇಡುವಂತು ಇಷ್ಟು ನಿರ್ಲಕ್ಷ್ಯಳಾಗಿ ಮಾತನಾಡ್ತಿದ್ದಿ? ನಮಗೆ ಜವಾಬ್ದಾರಿ ಇಲ್ವೇನು ಎಂದು ಒಂದೇ ಸಮನೆ ಕೂಗಾಡಿದ್ರು. ವಿಮಲಾ ಅವರ ಆವೇಶ ನೋಡಿ ತಾನು ಅವರ ಬಳಿ ಮಾತನಾಡಿ ತಪ್ಪು ಮಾಡಿಕೊಂಡೇನೋ ಅಂದ್ಕೊಂಡ್ಳು.
ಅಷ್ಟಕ್ಕೂ ಚಿಕ್ಕಮ್ಮ ತನ್ನ ಮೇಲೆ ಯಾಕೆ ಕೋಪಗೊಳ್ಳಬೇಕು? ನ್ಯಾಯವಾಗಿ ಅವರುಗಳು ಮೋಸ ಮಾಡಿದರೆಂದು ಅವರ ಮೇಲೆ ಸಿಟ್ಟು ಮಾಡಿಕೊಳ್ಳುವ ಬದಲು ತನ್ನನ್ನು ಬೈಯಲು ಮೊದಲು ಮಾಡಿದುದನ್ನು ನೋಡಿ ಅವಳಿಗೆ ಏನೂ ಅರ್ಥವಾಗಲೇ ಇಲ್ಲ. ಅಂತೂ ಅವಳು ಮತ್ತೊಮ್ಮೆ ಮೆಲ್ಲಗೆ, ಚಿಕ್ಕಮ್ಮ, ಏನಾದರೂ ಆಗಲಿ, ನಾನು ಈ ಮದುವೆಗೆ ಒಪ್ಪೋದಿಲ್ಲ. ಓಹೋ, ನಿನಗೆ ಇಷ್ಟು ಧೈರ್ಯ ಬಂತೇನು? ಈ ವರ ಬೇಡ ಅಂತೀಯಲ್ಲ, ಬೇರೆ ವರಗಳಿಗೆ ಸಾವಿರಾರು ರೂಪಾಯಿ ವರದಕ್ಷಿಣೆ ಯಾರು ಕಕ್ತಾರೆ? ನಿನಗೆ ಎಲ್ಲ ಸುರಿದರೆ ಉಳಿದವರ ಪಾಡೇನು? ಸಾಲ ಸೋಲ, ನಿಮ್ಮಪ್ಪನ ಕಾಯಿಲೆ, ಈ ಸಂಸಾರದ ಗತಿಯೇನು? ನೀನು ಸ್ವಾರ್ಥಿ ಕಣೆ. ನಿನಗೆ ಈ ಸಂಸಾರದ ಯೋಚನೆ ಇದೆಯೇನು? ನೀನೊಬ್ಬಳು ಚೆನ್ನಾಗಿದ್ರೆ ಸಾಕು ಅಷ್ಟೇ ಎಂದು ಬೋಧಿಸಿದರು. ನೋಡಿ ಚಿಕ್ಕಮ್ಮ, ನೀವು ಹಣ ಖರ್ಚಾಗುತ್ತದೆ ನನ್ನ ಮದುವೆಗೆ ಎನ್ನುವ ಯೋಚನೆಯಿಂದ ನನ್ನ ಜೀವ ಜೀವನ ಹಾಳು ಮಾಡಬೇಡಿ. ನೀವು ನನ್ನ ಶ್ರೀಮಂತನಿಗೆ ಕೊಡಬೇಕಾಗಿಲ್ಲ. ಬಡವನಾದರೂ ಸರಿ, ವಿದ್ಯೆ ಬುದ್ಧಿಯಿಂದ ಕೂಡಿ ಆರೋಗ್ಯವಾನಾಗಿರುವವನಿಗೆ ಕೊಡಲು ಏರ್ಪಾಡು ಮಾಡಿ ಚಿಕ್ಕಮ್ಮ ಎಂದು ನೈಜದಿಂದ ನುಡಿದ್ಲು. ಓಹೋ, ನಿನಗೆ ಇಷ್ಟು ಮಾತನಾಡಲು ಕಲಿಸಿದವರು ಯಾರು ಅಂತ ನನಗೆ ಗೊತ್ತು ಕಣೆ. ನಾವು ಆರಿಸಿದ ವರ ಎಲ್ಲ ರೀತಿಯಲ್ಲಿ ಸರಿಯಾಗಿಯೇ ಇದ್ದಾನೆ. ನೀನು ಭ್ರಮೆಯಲ್ಲಿದ್ದೀಯ ಪಾಪ. ಅವರ ಅತಿಯಾಗಿ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಪೀಡಿಸ್ತಾ ಇಲ್ಲ. ಇದು ನಮ್ಮ ಪುಣ್ಯ. ಈಗ ನೀನು ಬೇಡವೆಂದರೆ ನಿನ್ನ ತಂದೆ ಸ್ಥಿತಿ ಏನಾಗುವುದೆಂದು ತಿಳಿದಿದ್ದೀಯಾ? ಪಾಪ, ಅವರ ಕಾಯಿಲೆ ದಿನ ದಿನಕ್ಕೆ ಹೆಚ್ಚಾಗುವುದಲ್ಲವೇ ಎಂದು ಇಲ್ಲದ ದುಃಖ ನಟಿಸುತ್ತಾ ಮೊಸಳೆ ಕಣ್ಣೀರು ಸುರಿಸತೊಡಗಿದ್ಲು. ಅಯ್ಯೋ, ಎಲ್ಲ ನನ್ನ ಗ್ರಹಚಾರ. ಮಲಮಕ್ಕಳು ಮೇಲೆ ಎರಡನೇ ವರಕ್ಕೆ ಕೊಡಬೇಡಿ ಅಂತ ಬಡ್ಕೊಂಡೆ. ನನ್ನ ಮನೆಯವರು ಕೇಳಿದ್ರಾ? ನಾನು ಇಲ್ಲೇ ಕಷ್ಟಪಡೋದಕ್ಕೆ ನನ್ನನ್ನು ಇಲ್ಲಿಗೆ ತಳ್ಳಿದ್ರು. ಬೈದುಕೊಳ್ಳುತ್ತಾ ವಿಮಲಾ, ನಿನ್ನನ್ನು ಪ್ರೀತಿಯಿಂದ ಸಾಕಿ ಸಲ್ಲಿಸಿದ್ದಕ್ಕೆ ತಿರುಗಿಸಿ ನನಗೆ ಮಾತನಾಡಲು ಶುರು ಮಾಡಿದೆಯಲ್ಲವೇ ಎಂದು ಯಾವುದೋ ಮಾತಿಗೆ ಯಾವುದೋ ಮಾತನ್ನು ಆಡಲು ಆರಂಭಿಸಿದ್ರು. ಈಗ ವಿಮಲಾಳಿಗೆ ಖಚಿತವಾಯಿತು, ರುಕ್ಮಿಣಿ ಅಕ್ಕನ ಮಾತು ನಿಜ. ಚಿಕ್ಕಮ್ಮ ಈ ಕುತಂತ್ರದಿಂದಲೇ ಸೇರಿದ್ದಾರೆ. ಆದರೆ ತಾನು ಎಂತಹ ಅಸಹಾಯಕ ಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನಲ್ಲ ಎಂದು ಅಳತೊಡಗಿದಳು. ವೆಂಕಟೇಶನವರಿಗೆ ಪಾರ್ವತಮ್ಮನ ಕೂಗಾಟದಿಂದ ಎಚ್ಚರವಾಯಿತು. ಆದರೆ ಅವರು ಹಾಸಿಗೆ ಬಿಟ್ಟು ಎದ್ದು ಬರಲಾಗುವುದಿಲ್ಲ. ಕೈಕಾಲುಗಳು ಇನ್ನೂ ಪೂರ್ಣ ಸ್ವಾಧೀನಕ್ಕೆ ಬಂದಿರಲಿಲ್ಲ. ಮಲಗಿದ್ದ ಕಡೆಯಿಂದಲೇ ಮಾತುಗಳನ್ನು ಕೇಳುತ್ತಾ ಮಲಗಿದ್ದರು. ಕಡೆಗೊಮ್ಮೆ ಅವರು ತಡೆಯಲಾರದೆ ಅಲ್ಲಿ ಓದುತ್ತಾ ಕುಳಿತಿದ್ದ ಕಮಲಾಳನ್ನು ಕರೆದು ವಿಮಲಾಳನ್ನು ಪಾರ್ವತಮ್ಮನನ್ನು ಇಲ್ಲಿಗೆ ಕರೆದುಕೊಂಡು ಬರಲು ಕಳುಹಿಸಿದರು. ಅಳುತ್ತಾ ಬಂದ ವಿಮಲಾಳನ್ನು ಹತ್ತಿರ ಕರೆದು, ವಿಮಲಾ, ವಿಷಯ ಏನು ಎನ್ನುವುದನ್ನು ಸರಿಯಾಗಿ ತಿಳಿಸಮ್ಮ ಎಂದರು. ಅದಕ್ಕೆ ವಿಮಲಾ ಉತ್ತರ ಕೊಡಲು ಪ್ರಯತ್ನಿಸಿದ್ಲು. ಆದರೆ ಅವಳಿಗಿಂತ ಮುಂಚೆ ಪಾರ್ವತಮ್ಮನು, ನೋಡಿ ಅಂದ್ರೆ ಇವಳು ಯಾರದೋ ಮಾತು ಕೇಳಿಕೊಂಡು ಮದುವೆ ಒಲ್ಲೆ ಎನ್ನುತ್ತಿದ್ದಾಳೆ. ನಿಜವಾದ್ರೂ ಬುದ್ಧಿ ನೀವಾದರೂ ಬುದ್ಧಿ ಹೇಳಿ ಎಂದ್ಲು.
ಹೌದೇನು ವಿಮಲಾ? ವಿಮಲಾ ಮರು ಮಾತನಾಡದೆ ಕೇವಲ ತಲೆಯಾಡಿಸಿದ್ಲು. ಆದರೆ ವೆಂಕಟೇಶನವರು ಬಹಳ ಬಲವಂತ ಮಾಡಿ ಕಾರಣ ಕೇಳಿದಾಗ ಅವಳು ಅಳು ಅಳುತ್ತಲೇ ರುಕ್ಮಿಣಿ ಹೇಳಿದ ಎಲ್ಲ ವಿಷಯ ತಿಳಿಸಿದ್ಲು. ಆದರೆ ಯಾರು ಹೇಳಿದಾರೆಂಬ ಮಾತು ಮಾತ್ರ ಕೇಳಲಿಲ್ಲ. ವಿಷಯ ವಿವರವಾಗಿ ಹೇಳಿದ್ದು ವೆಂಕಟೇಶನವರು ಚಿಂತರಾದರು. ಛೇ ಛೇ, ಎಲ್ಲಿಯಾದರೂ ಉಂಟೆ? ಈಗ ಮೋಸ ಮಾಡಿದರೂ ಲಗ್ನದ ದಿನ ಹಾಗೆ ಮಾಡಲು ಸಾಧ್ಯವೇ ಎಂದು ಯೋಚಿಸಿ, ವಿಮಲಾ, ನಿನಗೆ ಯಾರೋ ಸುಳ್ಳು ಸುದ್ದಿ ಹೇಳಿದ್ದಾರೆ. ಈ ಮದುವೆ ಆಗಬಾರದೆಂದು ಹೊಟ್ಟೆ ಕಿಚ್ಚಿನಿಂದ ಹಾಗೆ ಹೇಳಿರಬಹುದು. ನಿನ್ನ ಯೋಗಕ್ಷೇಮ ನನಗೆ ಸೇರ್ಲಿಲ್ವೇ? ಹಾಗೇನಾದರೂ ಆದರೆ ನಾನು ಅಂತಹ ವರನಿಗೆ ಕೊಡ್ತೀನೇನು? ಮದುವೆ ನಿಲ್ಲಿಸ್ಬಿಡ್ತೇನೆ, ಸುಮ್ಮನಿರು ಅಂದರು. ಏಕೆಂದರೆ ಅವರು ವಿಮಲಾಳ ಮಾತಿನಲ್ಲಿ ಭರವಸೆ ಇಟ್ಟಿರ ಇಡಲಾರದೆ ಹೋದರು. ಆದರೂ ವಿಮಲಾ ಅನುಮಾನದಿಂದ, ಅಪ್ಪ, ಖಂಡಿತ ನೀವು ಬಲವಂತದಿಂದ ಮದುವೆ ಮಾಡಿಸ್ಬಿಡ್ತೀರಿ. ಆದರೆ ನಾಳೆ ಬಾಳ್ವೆ ಮಾಡೋದು ನಾನು ತಾನೇ, ಹಣ ಖರ್ಚು ಮಾಡಬೇಕಲ್ವಾ ಎನ್ನುವ ಸಂಕಟ ಸಂಕಟದಿಂದ ನನ್ನ ಜೀವನ ಮೂರಾ ಬಟ್ಟೆ ಮಾಡೋದು ಸರಿಯಾ ಎಂದು ಕಣ್ಣೀರು ಸುರಿಸತೊಡಗಿದ್ಲು. ಅವಳ ಕಣ್ಣೀರು ನೋಡಿ ವೆಂಕಟೇಶನವರ ಹೃದಯದಲ್ಲಿ ಅಲುಗ ತಿರುಗಿಸಿದಂತಾಯಿತು. ಸುಮ್ಮನಿರು ವಿಮಲಾ, ನಾನು ಯೋ ಯೋಚಿಸಿ ಕೆಲಸ ಮಾಡ್ತೇನೆ. ನೀನು ಏನು ಯೋಚನೆ ಮಾಡಬೇಡ, ಹೋಗಮ್ಮ ಎಂದು ಅವಳನ್ನು ಸಮಾಧಾನಿಸಿ ಹೊರಗೆ ಕಳಿಸಿದ್ರು. ಅನಂತರ ಪಾರ್ವತಮ್ಮನ ಕಡೆ ತಿರುಗಿ, ಇದೆಲ್ಲ ಏನು ರಂಪ, ಯಾರು ಹೇಳ್ದವರು ನಿನಗೆ ಗೊತ್ತಾ? ಇದು ನಿಜವಾಗಿದ್ದರೆ ಆ ಮದುವೆಗೆ ನಾನು ಅವಕಾಶ ಕೊಡೋದಿಲ್ಲ ಎಂದರು. ಆಗ ಪಾರ್ವತಮ್ಮ ಚಿಂತಾ ಹಿತಚಿಂತಕಳಂತೆ ನಟಿಸುತ್ತಾ ಅವರು ಕಾಲ ಬಳಿ ಕುಳಿತು, ಏನಂದ್ರೆ ನೀವು ಅವಳ ಹಾಗೆ ತಿಳುವಳಿಕೆ ಇಲ್ಲದವರ ಹಾಗೆ ಆಡ್ತೀರಾ? ನಿಮಗೆ ಹೇಗೆ ಮಗಳೋ ನನಗೂ ಅವಳು ಮಗಳೇ ಅಲ್ವೇ? ಸುಭದ್ರಮ್ಮನ ಸೊಸೆ ಕಿತಾಪತಿ ಹಚ್ಚಿದ್ದಾಳೆ. ಅವಳಿಗೂ ಅವಳ ಅತ್ತೆಗೂ ಮನಸ್ತಾಪ. ಅದಕ್ಕೆ ಮೈದುನನ ಮೇಲೆ ಇಲ್ಲದ್ದೆಲ್ಲ ಹೇಳಿ ವಿಮಲಾಳ ಮನಸ್ಸು ಕೆಡಿಸಿದ್ದಾಳೆ. ಆದ್ದರಿಂದ ವಿಮಲಾ ಬೇಡವೆಂದು ಹೇಳ್ತಾ ಇರೋದು. Please subscribe the channel, like and share. Thank you.